Hi hello my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಹೇರ್ ಕೇರ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕರಿಬೇವಿನ ಎಣ್ಣೆನ ಯಾವ ರೀತಿಯಾಗಿ ರೆಡಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಮಾಡ್ತಿದ್ಯಾ ಬಂಗಾರಿ? ಲಾಲು, ಏನು ಮಾಡ್ತಿದ್ದೀವಾ?
Thirty.
ಕಟ್ಟುತ್ತಿದೀಯಾ ಪಾಪುಗೆ ಸರವ? ಏಕೆ
Thirty.
ಯಾಕೆ ಕಟ್ತಿರೋದು? ಇದೇನೆಲ್ಲ ಅರ್ವಿರೋದು? ನಾನು ಇವು ದಿಂಬುಗಳನ್ನೆಲ್ಲ ಯಾಕೆ ಮೇಗ್ ತೆಗ್ದಿಟ್ಟಿದ್ದೆ ಅಂದರೆ ಇದೇ ಕಾರಣಕ್ಕೆ. ಬೆಡ್ಶೀಟು ದಿಂಬು ಎಲ್ಲದನ್ನು ಅರ್ವಿ ಕೂರಿಸಿದ್ಯಾ, ಅಲ್ಲಿ ಪುರಿ ಕಾಳು ಚೆಲ್ಲಿದ್ಯಾ? ಏನದು ಮನೆ ಇದು? ಇದನ್ನು ಹೆಂಗೆ ಕ್ಲೀನ್ ಮಾಡೋದು? ಲಾಲು, ನಿನಗೆ ಹೇಳ್ತಾ ಇರೋದು, ಯಾಕೆ ಹಿಂಗೆ ಅರ್ವಿದ್ಯಾ? ಕೆಲವರು ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರಾ, ಲಡ್ಡು ತುಂಬ ಸೈಲೆಂಟು, ತರಲೆ ಮಾಡೋದೇ ಇಲ್ಲ, ಏನೋ ಈ ರೀತಿ ಕೆಲಸ ಮಾಡೋದಿಲ್ಲ ಅಂತ. ಆದರೆ ಅವಳು ತುಂಬಾ ತರಲೆ ಇದ್ದಾಳೆ. ನೋಡ್ಬೋದು ಯಾವ ರೀತಿ ಎಲ್ಲ ಅರ್ವಿ ನಿಲ್ಸಿದಾಳೆ ಅಂತ. ಏನು ಲಡ್ಡು ಇದು? ಏ ಲಡ್ಡು, ಮಾತು ಕೇಳಿಸ್ತಾ ಇಲ್ವಾ ನಿಂಗೆ? ಕೇಳಿಸಲ್ವಾ? ಈ ರೀತಿ ಕೆಲಸ ಮಾಡಿದರೆ ಮಾತೇ ಆಡಲ್ಲ ಲಡ್ಡು. ಪಾಪುನ ಅಂಗಿ ಎಲ್ಲಿ? ಅಂಗಿ ಯಾಕೆ ಬಿಚ್ಚಾಕಿದ್ಯಾ? ಲಡ್ಡು ದಡ್ಡಿ, ಲಡ್ಡು ದಡ್ಡಿ, ಮನೆಯೆಲ್ಲ ಗಲೀಜು ಮಾಡಿದ್ದಾಳೆ ದಡ್ಡಿ. ಅಕ್ಕ ನೋಡಲ್ಲ ಆಚೆ ಕೆಲಸ ಮಾಡ್ತಾ ಇದ್ದಾಳೆ. ಎಲ್ಲಿ? ಇಲ್ಲಿ ಅಕ್ಕ ನೀರು ಹಿಡ್ದು ಅಲ್ಲಿ ನೀರೆಲ್ಲ ಹೊಡ್ಕಂತು, ಗಿಡಕ್ಕೆ ನೀರು ಹಾಕ್ತಾ ಇದ್ದಾಳೆ ನೋಡು. ಏನಮ್ಮ ಏನಮ್ಮ, ಈ ಕಡೆಗೆ ಬಾ, ಅಲ್ಲೇನೋ ಮುಟ್ಬೇಡ ನೀನು, ಈ ಕಡೆಗೆ ಬಾ ಅಂದೆ. ಬಿಚ್ಚಾಕಲ್ಲ ಬಾ. ಹಾಂ ಚಿನಿ, ಒಂದೆರಡು ಚ ಒಂದು ಚೊಂಬು ತಗೊಂಡು ಇದು ಪಾಟ್ಗಳಿಗೆ ಒಂದು ಸ್ವಲ್ಪ ನೀರು ಹಾಕುವ. ಇವತ್ತು ಈ ಗಿಡ ಗಿಡನ ಸ್ವಲ್ಪ ಇಲ್ಲಿ ತನಕ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ನೋಡ್ಬೋದು ಹುಳ ಎಷ್ಟು ಜಾಸ್ತಿ ಆಗಿದೆ ಅಂತ. ಅದಕ್ಕೆ ಔಷಧಿ ಹಾಕ್ತಾನೆ ಇದೀವಿ, ಆದರೂ ಕೂಡ ಕಡಿಮೆ ಆಗಿಲ್ಲ. ಜಗಳ ಆಡಂಗಿಲ್ಲ ಈಗ. ಈಗ ಹಂಗೆ ನೆನೆಸ್ಕೊಂಡ್ರೆ ಎಲ್ಲ ಒದೆ ಬಿಡ್ತೀನಿ ನಾನು. ಇದಕ್ಕೆ ಹಾಕಾತ, ಅದಕ್ಕೆ ಹಾಕ್ಬೇಕೀಗ. ತುಳಸಿ ಗಿಡಕ್ಕೆ ಹಾಕು, ತುಳಸಿ ಗಿಡಕ್ಕೆ ಹಾಕ್ಪ.
ಅದ.
ಹ್ಞೂ ಹಾಕು ಹಾಕು ಬೇಗ. ಅಲ್ಲ ನಿಂಗೆ ಹಾಕಕ್ಕೆ ಮುಂದಕ್ಕೆ ಬೀಳ್ತೀಯಾ? ಚಿನ್ನಿ ಕೊಡು, ನೆಲಕ್ಕೆ ಹೋಯ್ತಾ ಇದೀಯಾ? ಸಿಗಲ್ಲ ಕಣವ, ಚಿನ್ನಿ ಕೊಡಮ್ಮ.
ಆನಿ ಅನಿ ಕೊಡಮ್ಮ.
ನಿಂಗೆ ಉಯ್ಯಕ್ಕೆ ಸಿಗಲ್ಲ, ನೀರು ಹಾಕಕ್ಕೆ ಸಿಗಲ್ಲ.
ಹಾಕಿ.
ಲಹರಿ ಹೇಳಿದ್ ಕೇಳಬೇಕು ಮಗಳೇ ನೀನು, ಯಾಕೆ ಕೇಳಲ್ಲ? ಒದೆ ಬಿಡ್ತೀನಿ ನಾನು ಅವಾಗ. ಬ್ರೌನಿ ಬಂದ. ಬ್ರೌನಿ ಎಲ್ಲಿಗೆ ಹೋಗಿದ್ದೆ? ಅವನ ಕೈಗೆ ಸಿಗ್ತಾ ಇಲ್ಲ, ಓಡ್ತಾ ಇದ್ದಾನೆ. ಬ್ರೌನಿ, ಹೇ ಬ್ರೌನಿ,
ಬ್ರೌನಿ
ಬ್ರೌನಿ ಎಲ್ಲಿಗೆ ಹೋಗಿದ್ದೆ? ಕರ್ದಾಗ ತಿರುಗಿ ನೋಡ್ತಾನೆ ಮತ್ತು ವಾಪಸ್ ಹೋಗ್ತಾನೆ. ಇವತ್ತು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಇದ್ರ ರೆಸಿಪಿನ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ತಾ ಇಲ್ಲ. ನನಗಂತೂ ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬೋದು ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಜೊತೆಗೆ ಏನಿದ್ರೂ ಪರವಾಗಿಲ್ಲ, ಪಲ್ಯ ಇದ್ರಂತೂ ನಂಗೆ ತುಂಬ ಇಷ್ಟ ಆಗುತ್ತೆ. ಇವತ್ತು ಸೊಪ್ಪಿನ ಸಾಂಬಾರಿತ್ತು, ಅದಕ್ಕೇ ಈರುಳ್ಳಿ ಮತ್ತು ಕಾಯಿ ತುರಿಯನ್ನು ಹಾಕಿ ತಿಂತಾಯಿದ್ದೀವಿ. ಸೊಪ್ಪಿನ ಸಾಂಬಾರು ಜೊತೆಗೆ ಕುಟುಂಡಿ ಹಾಕೊಂಡು ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಕುಟುಂಡಿ ಇರಲಿಲ್ಲ, ಅದಕ್ಕೆ ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಅದಕ್ಕೆ ಕಾಯಿ ತುರಿಯನ್ನು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾಲ್ಕೈದು ದಿನವೇ ಆಗಿತ್ತು ಅಂತ ಅಂದ್ಕೊಳ್ತೀನಿ ಅಂಬ್ಲಿ ಮಾಡಿ, ಹಾಗಾಗಿ ಅಂಬ್ಲಿ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು, ಅಂದರೆ ರಾಗಿ ಗಂಜಿನ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ನನಗಂತೂ ಇವಾಗ ಕುಡಿದು ಕುಡಿದು ಅಭ್ಯಾಸ ಆಗಿದೆ. ಡೈಲಿ ತಿಂಡಿ ಜೊತೆಗೆ ಇರಲೇಬೇಕು ಅಂತ ಅನಿಸುತ್ತೆ, ಇಲ್ಲಾಂದರೆ ಮಿಸ್ ಮಾಡ್ಕೊಳ್ತಾ ಇರ್ತೀನಿ. ಇವತ್ತಿನ ಬೆಳಗ್ಗಿನ ತಿಂಡಿ ರೆಡಿ ಆಯಿತು. ಅಕ್ಕಿ ರೊಟ್ಟಿ, ಸೊಪ್ಪಿನ ಸಾಂಬಾರು, ಈರುಳ್ಳಿ ಕಾಯಿ ತುರಿ ಹಾಕಿದ್ದೀನಿ ಅದಕ್ಕೆ, ಹಾಗೆ ರಾಗಿ ಅಂಬ್ಲಿ. ಈಗ ತಿಂಡಿ ಎಲ್ಲ ಆಯಿತು.
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲಡ್ಡು ಏನು ಮಾತಾಡೋದು? ಲಡ್ಡು ಲಡ್ಡು ಮಾತಾಡೋದಂತೂ ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇರ್ತಾಳೆ. ಒಂದು ನಿಮಿಷನೂ ಬಾಯಿ ಸುಮ್ಮನೆ ಇರೋದೇ ಇಲ್ಲ, ಇಲ್ಲ ಓಡಾಡ್ತಾನೆ ಇರ್ತಾಳೆ, ಮಾತಾಡ್ತಾನೂ ಇರ್ತಾಳೆ.
ಈಗ ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದೀನಿ. ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು, ಅದನ್ನು ವಾಶ್ ಮಾಡಾಕಿದ್ದೆ, ಒಣಗಾಕಿರಲಿಲ್ಲ. ನಾನು ದೊಡ್ಡ ಬಟ್ಟೆನೆಲ್ಲ ಮನೆಯಿಂದ ಒಣಗಾಕಿದ್ದೀನಿ. ಪುಟಾಣಿ ಬಟ್ಟೆ ಇವಾಗ ಮನೆ ಮುಂದೆ ಹಾಕ್ತಾಯಿದ್ದೀನಿ. ಗಾಳಿಯೆಲ್ಲ ಜೋರಾಗಿ ಬಂದರೆ ಹಿಂದೆ ಎಲ್ಲ ಹಾರ್ಕೊಂಡೇ ಹೋಗಿರುತ್ತೆ, ಹಾಗಾಗಿ ಮನೆ ಮುಂದೆನೇ ಪುಟಾಣಿ ಬಟ್ಟೆಗಳನ್ನು ಹಾಕಿ ಕ್ಲಿಪ್ಗಳನ್ನು ಹಾಕ್ತಾಯಿದ್ದೀನಿ. ಈ ಮಕ್ಕಳಿರಂತೂ ಬಟ್ಟೆ ಜಾಸ್ತಿ ಆಗ್ತಾನೆ ಇರುತ್ತೆ, ಆದ್ದರಿಂದ ಡೈಲಿ ವಾಶ್ ಮಾಡ್ತೀನಿ. ಡೈಲಿ ವಾಶ್ ಮಾಡೋದಕ್ಕಾಗಲಿಲ್ಲ ಅಂತಂದರೆ ಎರಡು ದಿನಕ್ಕೆ ಒಂದು ಸಲನಾದ್ರೂ ಬಟ್ಟೆನ ವಾಶ್ ಮಾಡಿ ಹಾಕ್ತೀನಿ.
ಇವತ್ತು ಲಡ್ಡುನ ಸ್ನಾನ ಮಾಡಿಸಿ ರೆಡಿ ಮಾಡಿರೋದು ನಿತ್ಯ. ಸ್ಕೂಲ್ ಮಧ್ಯಾಹ್ನಕ್ಕೆ ಬಿಡುತ್ತೆ, ಮಧ್ಯಾಹ್ನದಿಂದ ಈ ಕೆಲಸಗಳು ನಡೀತಾ ಇರುತ್ತೆ. ಈಗ ಇಬ್ಬರು ಆಟ ಆಡ್ತಾ ಇದ್ದಾರೆ. ನಿತ್ಯ ಗೆಸ್ಟ್ ಅಂತೆ, ಲಡ್ಡು ಲಡ್ಡು ಮನೆಗೆ ನಿತ್ಯ ಬಂದಿರೋದು. ಅದಕ್ಕೆ ತಗೊಳ್ಳಿ ಚಿರೋಟಿ ತಿನ್ನಿ, ಪುರಿ ತಿನ್ನಿ ಅಂತ ತಗೊಂಡೋಗಿ ತಗೊಂಡೋಗಿ ಕೊಡ್ತಾ ಇರೋದು. ಲಡ್ಡು ಇನ್ನೊಂದ್ಸಲ ತೋರಿಸು, ಅಕ್ಕನಿಗೆ ಹೆಂಗೆ ಕೊಡ್ತೀಯಾ? ಕೊಡು, ಅಕ್ಕನಿಗೆ ಹೇಗೆ ಕೊಡ್ತೀಯಾ ಕೊಡು. ನಿತ್ಯ ಬೇಡ ಬೇಡ ಅನ್ನೋದು ಈಗ ಮಾತೇ ಬರ್ತಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ರು. ತಗೋ ಅಕ್ಕ, ತಗೋ ಆಂಟಿ, ತಿನ್ನು ತಿನ್ನು ಅಂತ ತಗೊಂಡೋಗಿ ಕೊಡ್ತಾಯಿದ್ಲು. ಒಂದು ನಿಮಿಷನೂ ಸುಮ್ಮನಿರಲ್ಲ, ಏನಾದ್ರೂ ಆಟ ಆಡ್ತಾನೆ ಇರ್ತಾರೆ.
ಅಕ್ಕ ಬೇಡ.
ಇವಾಗ ಜೋರಾಗಿ ಮಾತಾಡ್ತಾ ಇಲ್ಲ, ಆಗಲೇ ಚೆನ್ನಾಗಿ ಆಟ ಆಡ್ತಾ ಇದ್ರು. ಬಟ್ಟೆ ತೊಳೆದು ಒಣಗಾಕಿ ಮಧ್ಯಾಹ್ನ ಅಡುಗೆ ಎಲ್ಲ ಆಯಿತು. ಈಗ ನನ್ನ ಹೇರ್ ಕೇರ್ ಬಗ್ಗೆ ಕೇಳ್ತಾ ಇದ್ರಿ, ನನಗೆ ಕಮೆಂಟ್ಸ್ ಬರ್ತಾನೆ ಇತ್ತು ನಿಮ್ಮ ಹೇರ್ ಕೇರ್ ಬಗ್ಗೆ ತಿಳಿಸಿ ಅಂತ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ನನ್ನ ಹೇರನ್ನು ಯಾವ ರೀತಿಯಾಗಿ ಕೇರ್ ಮಾಡ್ತೀನಿ ಅನ್ನೋದನ್ನ ನನ್ನ ವ್ಲಾಗಲ್ಲಿ ಡೈಲಿ ತೋರಿಸ್ತಾ ಇರ್ತೀನಿ. ಅಂದರೆ ಯಾವಾಗ ಏನಾದ್ರೂ ಎಣ್ಣೆ ರೆಡಿ ಮಾಡಿಕೊಂಡ್ರೆ ಅಥವಾ ಏನಾದ್ರೂ ಹೇರ್ ಮಾಸ್ಕ್ ಹಾಕ್ಕೊಂಡ್ರೆ ಅದ್ರ ಬಗ್ಗೆ ನಿಮ್ಮ ಜೊತೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ನೀವು ವೀವರ್ಸ್ ಅಂತ ಅನಿಸುತ್ತೆ, ಹಾಗಾಗಿ ಕೇಳ್ತಾ ಇದ್ರಿ. ಇವತ್ತೊಂದು ಕರಿಬೇವಿನ ಎಣ್ಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಇವಾಗ ಅದ್ರ ಬಗ್ಗೆ ತೋರಿಸ್ತೀನಿ. ಇದಂತೂ ಹೇರ್ಗೆ ತುಂಬಾ ಒಳ್ಳೆಯದು. ಬನ್ನಿ ಈಗ ಆ ಎಣ್ಣೆನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ.
ಕರಿಬೇವಿನ ಎಣ್ಣೆ ಮಾಡೋದು ತುಂಬಾ ಈಸಿ. ಇದಕ್ಕೆ ಎರಡೇ ಇಂಗ್ರೀಡಿಯೆಂಟ್ಸನ್ನು ತೊಗೊಂಡಿರೋದು, ಒಂದು ಮೆಂತ್ಯ, ಇನ್ನೊಂದು ಕರಿಬೇವಿನ ಸೊಪ್ಪು. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಜೊತೆಗೆ ಕೊಬ್ಬರಿ ಎಣ್ಣೆ. ಇಷ್ಟಿದ್ರೆ ಸಾಕು, ಈ ಎಣ್ಣೆನ ರೆಡಿ ಮಾಡ್ಕೊಳ್ಬೋದು. ಇದು ತುಂಬಾ ಒಳ್ಳೆಯದು. ಫಸ್ಟ್ ಇಲ್ಲಿ ನಾನಿಲ್ಲಿ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕಿದ್ದೀನಿ. ಒಂದರಿಂದ ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಇದನ್ನು ಪುಡಿ ಮಾಡೋದಕ್ಕೆ ಈಸಿ ಆಗುತ್ತೆ ಈ ರೀತಿ ಬಿಸಿ ಮಾಡಿಕೊಂಡ್ರೆ. ಬಿಸಿ ಮಾಡಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಪೌಡರ್ ಆಗೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಪೂರ್ತಿ ಕೆಂಪಗಾಗಬೇಕು ಅಂತ ಏನಿಲ್ಲ, ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಒಳ್ಳೆ ಘಮ ಬರ್ತಾ ಇರುತ್ತೆ, ಗೊತ್ತಾಗುತ್ತೆ ಆವಾಗ. ಇದನ್ನೀಗ ನೆಕ್ಸ್ಟ್ ಪ್ಲೇಟಿಗೆ ತೆಗೆದಿಟ್ಕೊಂಡು ಅದೇ ಬಾಣಲೆಗೆ ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ಕರಿಬೇವಿನ ಸೊಪ್ಪನ್ನು ಹುರಿಯೋದ್ರಿಂದ ಅದರಲ್ಲಿರುವಂತಹ ತೇವಾಂಶ ಎಲ್ಲ ಚೆನ್ನಾಗಿ ಹೋಗುತ್ತೆ, ಪೌಡರ್ ಕೂಡ ನೀಟಾಗುತ್ತೆ. ಹಾಗಾಗಿ ಚೆನ್ನಾಗಿ ಹುರ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಸೀದೋಗುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ ಈಗ ಕರಿಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಎರಡೂ ಕೂಡ ಈಗ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ನೋಡಿ ಈಗ ಎರಡನ್ನೂ ಕೂಡ ತಣ್ಣಗಾದ ಮೇಲೆ ಇದನ್ನು ಚೆನ್ನಾಗಿ ಪೌಡರ್ನ ಮಾಡ್ಕೊಂಡಿದ್ದೀನಿ. ಈ ರೀತಿಯಾಗಿ ಕಾಣಿಸ್ತಾ ಇದೆ. ಈ ಎಣ್ಣೆದು ಕಲ್ಲರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲ್ಲರ್ ಮಾತ್ರ ಅಲ್ಲ, ಇದು ಏರ್ಗೂ ಕೂಡ ತುಂಬಾ ಒಳ್ಳೆಯದು. ಈಗ ಅದೇ ಬಾಂಡೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಹಾಗೆ ನನಗೆ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ, ನೀವು ಯಾವ ಬ್ರ್ಯಾಂಡು ಕೊಬ್ಬರಿ ಎಣ್ಣೆನ ಬಳಸೋದು ಅಂತ. ನಾನಿಲ್ಲಿ ಯಾವುದೇ ಬ್ರ್ಯಾಂಡ್ ಎಣ್ಣೆನ ಬಳಸ್ತಾ ಇಲ್ಲ. ಗಾಣದಲ್ಲಿ ಡೈರೆಕ್ಟಾಗಿ ಎಣ್ಣೆನ ಮಾಡ್ತಾರಲ್ಲ ಕೊಬ್ಬರಿ ಎಣ್ಣೆ ಹಾಕಿ, ಅಲ್ಲಿ ನಾವು ಮಾಡಿಸ್ಕೊಂಡು ಬರೋದು. ಅದರಿಂದ ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆ ಸಿಗುತ್ತೆ. ತುಂಬ ಜನ ಏನು ತಪ್ಪು ಮಾಡ್ತಾರೆ ಅಂದರೆ, ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಆದಮೇಲೆ ಈ ಪೌಡರ್ನ ಹಾಕಿ ಕುದಿಸ್ತಾರೆ. ಆ ರೀತಿ ಮಾಡೋದ್ರಿಂದ ಅದರಲ್ಲಿರುವಂತಹ ಔಷಧಿ ಗುಣಗಳು ಆವಿಯಾಗಿ ಹೋಗುತ್ತೆ. ಅದರಿಂದ ನಾನು ಕೊಬ್ಬರಿ ಎಣ್ಣೆಗೆ ತಣ್ಣಗಿರುವಾಗಲೇ ಈ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಆದಮೇಲೆ ಬಿಸಿ ಆಗೋದಕ್ಕೆ ಇಡ್ತೀನಿ. ಈ ರೀತಿ ಮಾಡೋದ್ರಿಂದ ಕರಿಬೇವಿನ ಸೊಪ್ಪಿನ ಔಷಧಿ ಗುಣಗಳು ಎಣ್ಣೆಗೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದರಿಂದ ಏಳು ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ ಈಗ ಐದರಿಂದ ಏಳು ನಿಮಿಷ ಆಗಿದೆ. ಆ ಎಣ್ಣೆಲಿ ಸಪ್ರೇಟ್ ಆಗ್ತಾ ಬಂದಿದೆ, ಎಲ್ಲ ತಳಕ್ಕೋಗಿ ಕೂತಿದೆ. ಇದನ್ನೀಗ ಸೋಸ್ಕೊಳ್ತೀನಿ.
ಕಾಫಿ ಫಿಲ್ಟರ್ ಇರುತ್ತಲ್ಲ, ಕಾಫಿ ಅಥವಾ ಟೀಯನ್ನು ಸೋಸೋದಕ್ಕೆ ಫಿಲ್ಟರ್ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಇದ್ರ ಬದಲು ನೀವು ತೆಳುವಾಗಿರುವಂತಹ ಕಾಟನ್ ಬಟ್ಟೆಯನ್ನು ಕೂಡ ಬಳಸಬಹುದು. ಇದನ್ನೀಗ ಸೋಸ್ಕೊಂಡಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಸೋಸ್ಕೊಂಡಿದ್ವಲ್ಲ, ಅದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ, ಅದನ್ನು ಏರ್ ಮಾಸ್ಕ್ ಆಗಿ ಬಳಸಬಹುದು. ನಾನು ಜಾಸ್ತಿ ಮಾಡೋದಿಲ್ಲ, ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕಾಗೋವರೆಗೂ ಇದನ್ನು ಮಾಡಿ ಎತ್ತಿಡ್ಕೋತೀನಿ. ಒಂದು ತಿಂಗಳವರೆಗೂ ಕೂಡ ಇದನ್ನು ಬಳಸಬಹುದು. ಆ ನಂತರ ಬೇಡ, ಆದಷ್ಟು ಒಂದು ತಿಂಗಳೊಳಗೆ ಇದನ್ನು ಬಳಸೋದು ತುಂಬ ಒಳ್ಳೆಯದು. ಎಣ್ಣೆ ಹಚ್ಕೊಳ್ಳುವಾಗ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಳ್ತೀನಿ. ಇದರಿಂದ ತಲೆಯಲ್ಲಿ ಏನಾದರೂ ಒಟ್ಟಾಗಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ, ತಲೆಯಲ್ಲಿ ಕಡ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಲಡ್ಡುಗೆ ನಿತ್ಯಗೆ ಇದೇ ಎಣ್ಣೆನ ಬಳಸ್ತೀನಿ ನಾನು. ಇದರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಏರ್ ಫಾಲ್ ಕಡಿಮೆ ಆಗುತ್ತೆ, ಏರ್ ಗ್ರೋತು ಚೆನ್ನಾಗಾಗುತ್ತೆ. ಆದ್ದರಿಂದ ಈ ಎಣ್ಣೆನ ಬಳಸ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಕರಿಬೇವಲ್ಲಿ ಹಾಗೆ ಮೆಂತ್ಯದಲ್ಲಿ ಔಷಧಿ ಗುಣಗಳು ಯಥೇಚ್ಛವಾಗಿದೆ. ಮೆಂತ್ಯವನ್ನು ಬಳಸೋದ್ರಿಂದ ಕೂದಲಿಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ಕೆಲವೊಂದು ಪಾಯಿಂಟ್ಸನ್ನು ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳ್ತೀನಿ. ಕೂದಲಿನ ಬೆಳವಣಿಗೆಗೆ ಈ ಮೆಂತ್ಯ ತುಂಬಾ ಸಹಾಯ ಮಾಡುತ್ತೆ. ಮೆಂತ್ಯೆಯಲ್ಲಿ ಫೈಬರ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್ಗಳು, ಕಬ್ಬಿಣ ಮತ್ತು ಮೆಗ್ನೀಷಿಯಮನ್ನು ಒಳಗೊಂಡಿರುತ್ತೆ ಮೆಂತ್ಯಕಾಳು. ಇದು ಹಲವಾರು ರೀತಿಯಾಗಿ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಕೊಬ್ಬರಿ ಎಣ್ಣೆಯಲ್ಲಿ ಕೊಬ್ಬಿನಾಮ್ಲಗಳು ಮತ್ತು ವಿಟಮಿನ್ಗಳನ್ನು ಹೊಂದಿರುವುದರಿಂದ ಅದು ಕೂದಲು ಆರೋಗ್ಯಕರವಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಕರಿಬೇವಿನ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಕರಿಬೇವಿನ ಎಣ್ಣೆಯಲ್ಲಿ ಪ್ರೋಟೀನ್ ಸಮೃದ್ಧವಾಗಿರುತ್ತೆ. ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನೆತ್ತಿಯ ತುರಿಕೆ ಕಡಿಮೆ ಆಗುತ್ತೆ. ಕೆಲವರಿಗೆ ನೆತ್ತಿಯಲ್ಲಿ ತುರಿಕೆ ಬರ್ತಾ ಇರುತ್ತೆ, ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ. ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಬಿಳಿ ಕೂದಲು ಆಗುವುದನ್ನು ತಡೆಯಲು ಸಹಾಯ ಮಾಡುತ್ತೆ. ಈ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಕೂದಲಿಗೆ ಹೊಳಪು ಬರುತ್ತೆ. ಹಾಗೆ ಕರಿಬೇವಿನ ಎಲೆಗಳಲ್ಲಿರುವ ವಿಟಮಿನ್ ಬಿ ಕೂದಲನ್ನು ಬುಡದಿಂದಲೇ ಸ್ಟ್ರಾಂಗ್ ಮಾಡುತ್ತೆ. ಹಾಗಾಗಿ ಇದು ಕೂದಲು ಬೆಳೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ. ಈ ಎಣ್ಣೆಯನ್ನು ವಾರಕ್ಕೆ ಎರಡು ಸಲ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡಿದಾದ ನಂತರ ಒಂದೆರಡು ಗಂಟೆ ಕಾಲ ಹಾಗೆ ಬಿಟ್ಟು ಹೇರ್ ವಾಶ್ ಮಾಡಬೇಕು. ಇದರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಕೂದಲು ಶೈನಿಂಗ್ ಬರುತ್ತೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ನಮಗೆ ಟೈಮ್ ಇದೆ ಅನ್ನೋದಾದರೆ ಒಂದು ರಾತ್ರಿ ಈ ಎಣ್ಣೆನ ಹಚ್ಕೊಂಡು ಹಾಗೆ ಬಿಟ್ಕೊಂಡು ನೆಕ್ಸ್ಟ್ ಡೇ ಇದು ಇದನ್ನು ಹೇರ್ ವಾಶನ್ನು ಮಾಡಬಹುದು. ಈ ಎಣ್ಣೆಯನ್ನು ಎರಡು ವರ್ಷ ಒಳಪಟ್ಟ ಮಕ್ಕಳಿಗೆ ಹಚ್ಚೋದು ಬೇಡ. ಈಗಂತೂ ಬಿಳಿ ಕೂದಲು ಚಿಕ್ಕ ಮಕ್ಕಳಲ್ಲೇ ಆಗ್ತಾ ಇರುತ್ತೆ, ಚಿಕ್ಕವರಿದ್ದಾಗಿಂದನೇ ಬಿಳಿ ಕೂದಲು ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ಎಣ್ಣೆನ ರೆಡಿ ಮಾಡಿ ಹಚ್ಕೊಳ್ಳೋದ್ರಿಂದ ಬಿಳಿ ಕೂದಲು ಆಗೋದನ್ನು ತಪ್ಪಿಸಬಹುದು ಅಂತಲೇ ಹೇಳ್ಬೋದು. ಹಾಗೆ ಕೂದಲು ಕೂಡ ತುಂಬ ಕಪ್ಪಾಗಿ ಬೆಳೆಯುತ್ತೆ, ದಟ್ಟವಾಗಿ ಬೆಳೆಯುತ್ತೆ.
ಲಡ್ಡು ಮಂಡಕ್ಕಿ ತಿಂತಾ ಇದ್ಲು, ಬ್ರೌನಿ ನೋಡ್ತಾ ಕೂತಿದ್ದ. ಹಾಗಾಗಿ ಬ್ರೌನಿಗೂ ಇಷ್ಟ ಮಂಡಕ್ಕಿ ಅಂತ ಅವನಿಗೊಂದು ಸ್ವಲ್ಪ ಹಾಕ್ತೆ. ಹಾಗೆ ಒಬ್ರು ವಿವರ್ ಕಮೆಂಟ್ ಹಾಕಿದ್ರು, ನಿಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಬ್ರೌನಿಗೆ ಎರಡು ಹೊತ್ತು ಊಟ ಹಾಕಿ ಅಕ್ಕ ಪ್ಲೀಸ್ ಅಂತ. ಅದು ಯಾಕೆ ಆ ರೀತಿ ಕಮೆಂಟ್ ಮಾಡಿದ್ರು ಅಂತ ಗೊತ್ತಿಲ್ಲ. ಒಂದು ತ್ರೀ ಡೇಸ್ ಆಯಿತು ಕಮೆಂಟ್ ಮಾಡಿ, ಹೇಳೋಣ ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಮರ್ತೋಗಿತ್ತು, ಈಗ ನೆನಪಾಯಿತು. ಹಾಗಾಗಿ ನಿಮ್ಮಲ್ಲೇ ಕೇಳ್ತಾ ಇದ್ದೀನಿ, ಯಾಕೆಂತ ಆ ರೀತಿಯಾಗಿ ಕಮೆಂಟ್ ಹಾಕಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಮತ್ತೊಮ್ಮೆ ತಿಳಿಸಿ. ಅಷ್ಟೇ ಕಮೆಂಟ್ ಬಂದಿದ್ದು, ಅಕ್ಕ ನಿಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಬ್ರೌನಿಗೆ ಎರಡೊತ್ತು ಊಟ ಹಾಕಿ ಪ್ಲೀಸ್ ಅಂತ ಹಾಕಿದ್ರಿ. ನಾವು ಮೂರೊತ್ತು ಕೂಡ ಊಟ ಹಾಕ್ತೀವಿ. ನಾವು ತಿಂಡಿ ಊಟ ಮತ್ತು ರಾತ್ರಿ ಊಟ ಯಾವಾಗ ಮಾಡ್ತೀವಿ ಆವಾಗ ಬ್ರೌನಿಗೂ ಕೂಡ ಊಟ ಹಾಕ್ತೀವಿ. ನೀವು ಯಾಕೆ ಆ ರೀತಿ ಕಮೆಂಟಲ್ಲಿ ಕೇಳಿದ್ರಿ ಅಂತ ನಂಗೆ ಗೊತ್ತಾಗಲಿಲ್ಲ.
ಹಿಂದಿನ ವ್ಲಾಗಲ್ಲಿ ತೋರಿಸಿದ್ದೆ ಒಂದ್ಸಲ, ಲಡ್ಡು ನಿತ್ಯ ಕಿವಿ ಕಿತ್ತಾಕಿರೋದು, ಆದರೆ ವಾಲೆ ಕಿತ್ತಾಕಿರೋದು. ಅದಕ್ಕೆ ನಿತ್ಯಗೆ ಓ ಬೇರೆ ಓಲೆನ ಚುಚ್ಚಿಸ್ಕೊಂಡು ಬಂದಿದ್ವಿ. ಅದು ಸ್ವಲ್ಪ ಎಲ್ಲೋ ಬಿಡ್ಕೊಂಡಿದೆ ಅಂತ ಅನಿಸುತ್ತೆ. ಈ ರೀತಿ ತಲ್ದಿಂಬ ಏನಾದ್ರೂ ಹಾಕೊಂಡು ಮಲ್ಕೊಂಡ್ರೆ ತಲ್ದಿಂಬನೇ ಇಟ್ಕೊಂಡಿರುತ್ತೆ, ಮತ್ತೆ ಬಿಡೋದೇ ಇಲ್ಲ. ಇವಾಗ ಮತ್ತೆ ಹಾಗೆ ಆಗಿದೆ.
ಈಗ ಸಂಜೆ ಆಯಿತು, ಇನ್ನು ಸಂಜೆ ಕೆಲಸ ಶುರುವಾಗುತ್ತೆ. ಸ್ವಲ್ಪ ಪೇಪರೆಲ್ಲ ಹಾಗೇ ಇತ್ತು, ಅವತ್ತು ಊಟಕ್ಕೆ ಬಡಿಸಿದ್ದಂತಹ ಎಲೆ ಎಲ್ಲ ಹಾಗೆ ಬಿದ್ದಿತ್ತು. ಅದನ್ನೀಗ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಬ್ಬದಿಂದ ಕ್ಲೀನ್ ಮಾಡಿರಲಿಲ್ಲ, ಒಂದು ನಾಲ್ಕು ದಿನ ಆಗಿತ್ತು ಅಂತ ಅನಿಸುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಪೇಪರೆಲ್ಲ ಗಾಳಿಗೆಲ್ಲ ಆರೋಗುತ್ತೆ. ಹಾಗಾಗಿ ಕಾಯಿ ಮೊಟ್ಟೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಈಗ ಬೆಂಕಿಗೆ ಹಾಕಿ ಸುಡ್ತಾ ಇದ್ದೀನಿ. ಹಾಗೆ ನನ್ನ ಸ್ಕಿನ್ ಕೇರ್ ಬಗ್ಗೆ ಹಾಗೆ ಹೇರ್ ಕೇರ್ ಬಗ್ಗೆ ಕೇಳ್ತಾ ಇರ್ತೀರ ವ್ಲಾಗಲ್ಲಿ. ನನ್ನ ಡೈಲಿ ವ್ಲಾಗಲ್ಲಿ ನಾನು ಏನಾದ್ರೂ ಸ್ಕಿನ್ ಕೇರ್ ಹಾಗೆ ಹೇರ್ ಕೇರ್ ಮಾಡಿಕೊಂಡ್ರೆ ಅದ್ರ ಬಗ್ಗೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ನನ್ನ ವ್ಲಾಗನ್ನು ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವ್ಲಾಗ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಮ್ಮ ಸ್ಕಿನ್ನೇ ಆಗಲಿ ಏರೇ ಆಗಲಿ ತುಂಬ ಆರೋಗ್ಯವಾಗಿರಬೇಕು ಅಂದರೆ ಮೇಲ್ಗಡೆ ಅಪ್ಲೈ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಏನು ತಿಂತೀವಿ ಅದು ನಾವು ಆಗಿರ್ತೀವಿ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾವು ಆರೋಗ್ಯವಾಗಿರುವಂತಹ ಫುಡ್ಡನ್ನು ತಿಂದರೆ ಸ್ಕಿನ್ನು ಚೆನ್ನಾಗಿರುತ್ತೆ, ಹಾಗೆ ಏರು ಕೂಡ ಚೆನ್ನಾಗಿರುತ್ತೆ. ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣುಗಳನ್ನಾಗಿರ್ಬೋದು, ಈ ರೀತಿ ಹೆಲ್ತಿ ಆಹಾರವನ್ನು ಅಂದರೆ ಹೆಲ್ತಿ ಫುಡ್ಡನ್ನು ಜಾಸ್ತಿ ತಿಂದರೆ ಸ್ಕಿನ್ನು ಚೆನ್ನಾಗಿರುತ್ತೆ, ಹಾಗೆ ಏರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೇಳಿದ್ರಿ, ಹಾಗಾಗಿ ನನ್ನ ವ್ಲಾಗಲ್ಲಿ ಹೇರ್ ಕೇರ್ ಬಗ್ಗೆ ತಿಳಿಸಿದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ.
Thank you.